ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ವಡಗಾಂವ್ ದೇಶಮುಖ್ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ಜರುಗಿತು. ಈ ಜಾತ್ರೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದರ್ಶನವನ್ನು ಪಡೆದುಕೊಂಡರು. ಅದೇ ರೀತಿ ಜಾತ್ರೆಯಲ್ಲಿ ವಚನ, ಸಂಗೀತ, ಜಾನಪದ, ಭಾವಗೀತೆ, ಭಜನೆ ಕಾರ್ಯಕ್ರಮಗಳು ಜರುಗಿದವು. ಹಾಗೆ ದಿನಾಂಕ 23-1-2026ರಂದು ಬೆಳಗ್ಗೆ ಅಗ್ಗಿ ತುಳಿಯುವ ಕಾರ್ಯಕ್ರಮ ಹಾಗೂ ಶುಕ್ರವಾರ ಸಾಯಂಕಾಲ 5:30 ಗಂಟೆಗೆ ಭವ್ಯ ರಥೋತ್ಸವ ಜರುಗಲಿದೆ. ಈ ಜಾತ್ರೆಯಲ್ಲಿ ಉದ್ದೇಶಿಸಿ ವಡಗಾಂವ್ ಗ್ರಾಮದ ಗ್ರಾಮಸ್ಥರು ಹಾಗೂ ದೇಶಮುಖ್ ಕುಟುಂಬದ ವತಿಯಿಂದ ನಡೆಸಿಕೊಂಡು ಬಂದಿರುವರು. ಈ ಜಾತ್ರೆ ಉದ್ದೇಶಿಸಿ ಬಸವರಾಜ್ ದೇಶಮುಖ್ ಅವರು ಮಾತನಾಡಿದರು. ಹಾಗೆ ತಲತಲಾಂತರದಿಂದ ಈ ಜಾತ್ರೆ ಕಾರ್ಯಕ್ರಮವನ್ನು ಜಾತಿ ಭೇದ ಭಾವ ಇಲ್ಲದೆ ಸರ್ವ ಗ್ರಾಮಸ್ಥರು ಈ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನೆರವೇರಿಸಿಕೊಂಡು ಬಂದಿದ್ದರು. ಹಾಗೆ ಈ ವರ್ಷದ ಮಹಾಪ್ರಸಾದ ಅನ್ನದಾನಿಗಳಾದ ಅಶೋಕ್ ಕುಮಾರ್ ಎಕ್ಕೆಳ್ಳಿ ಪರಿವಾರದ ವತಿಯಿಂದ ಮಹಾಪ್ರಸಾದ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ವರದಿಗಾರರು ಜೈವಂತ್ ಮೇತ್ರಿ ಚಿಂತಾಕಿ ಜೊತೆ ಗಜಾನಂದ್ ಪಾಟೀಲ್, UPPE NEWS. ಸದಾ ನೋಡ್ತಾ ಇರಿ UPPE NEWS. ನೇರ ನಿತ್ಯ ನಿರ್ಭೀತ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ.
ದೇಶಮುಖ್ ವಡಗಾವ್ ಗ್ರಾಮದಲ್ಲಿದ್ದೇವೆ. ಇಲ್ಲಿ ವಿಶೇಷವಾಗಿ ಇಲ್ಲಿ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ಜೊತೆಯಲ್ಲಿ ಜಾತ್ರೆಯ ವೀರಭದ್ರೇಶ್ವರದ ಕಮಿಟಿ ಅಧ್ಯಕ್ಷರಾದರೆ ಅವರ ಜೊತೆಯಲ್ಲಿ ಇಲ್ಲಿ ಅವರ ತಾಲೂಕದಲ್ಲಿ ಅಷ್ಟೇ ಈ ಜಾತ್ರೆ ಬಗ್ಗೆ ಗೊತ್ತದ. ಹಾಗೇನಂದ್ರೆ ನಮ್ಮ ಬೀದರ್ ಡಿಸ್ಟಿಕಲ್ಲಿ ಎಲ್ಲೂ ಜಾತ್ರೆದು ಇದು ಅಷ್ಟೇನು ಇದಿಲ್ಲ. ಅದ್ರ ಬಗ್ಗೆ ಅಲ್ಲಿ ನಮ್ಮ ಕಮಿಟಿ ಅಧ್ಯಕ್ಷರಾದರೆ ಅವ್ರ ಜೊತೆಯಲ್ಲಿ ಮಾತಾಡಿ ಇದ್ರ ಬಗ್ಗೆ ವಿವರಣ ಮತ್ತು ಪೂರಾ ಎಷ್ಟು ವರ್ಷದಿಂದ ಇವರು ಆಚರಿಸ್ತಿದ್ದಾರೆ ಇದ್ರ ಬಗ್ಗೆ ವಿವರಣೆ ಅವ್ರ ಜೊತೆಯಲ್ಲಿ ನಾವು ಕೇಳ್ಕೊಳ್ಳೋಣ.
ನಮ್ಮ ವಡಗಾಂವ್ ದೇಶಮುಖ ವಡಗಾಂವ್ ಗ್ರಾಮದಲ್ಲಿ ಇವತ್ತಿನ ದಿವಸ ನಮ್ಮ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವವನ್ನು ಬಹಳ ವೈಭವದಿಂದ ಮಾಡ್ತಾ ಇದ್ದೇವೆ. ಸುಮಾರು ನಮ್ಮ ಹತ್ತಾರು 12 ಸುತ್ತಮುತ್ತಿನ ಗ್ರಾಮದವರು ಬಂದು ವೀರಭದ್ರೇಶ್ವರ ದರ್ಶನ ಪಡೆದು ಪ್ರಸಾದ ಪಡೆದು ಪುನೀತರಾಗ್ತಾರೆ. ಇದು ಸುಮಾರು ವೀರಭದ್ರೇಶ್ವರ ಗುಡಿ ಮತ್ತು ನಮ್ಮ ಗಡಿ ಅಂದ್ರೆ ನಮ್ಮ ಊರು ಹುಟ್ಟದಾಗೆ ನಮ್ಮ ವೀರಭದ್ರೇಶ್ವರ ಆಗಿದಂತ ಇದೆ. ಯಾಕಂದ್ರೆ ಆಗಿನ ನಮ್ಮ ಕಲ್ಲಿನ ಕಟ್ಟದಂತ ಕೋಟೆ ಮತ್ತು ನಮ್ಮ ಗುಡಿ, ಇದು ಗುಡಿಯ ಕಲ್ಲುಗಳು ಸೇಮ್ ಇದೆ. ಮತ್ತು ಇಲ್ಲಿ ವಿಶೇಷವಾಗಿ ಇಲ್ಲಿನ ಬಾವಿನೂ ಕೂಡ ನೀರು ಕೆಳಗಿಂದ ಹೋಗಿ ಬಾವಿ ನಡ್ಕೊತ ಹೋಗಿ ನೀರು ತರುವಂತ ವ್ಯವಸ್ಥೆನೂ ಇಲ್ಲಿ ಈ ನಮ್ಮ ಗ್ರಾಮದಲ್ಲಿ ಆ ಹಿಂದಿನ ಹಿರಿಯರು ಮಾಡಿದಂತ ಇದೆ. ಇದನ್ನು ಬಹಳ ವರ್ಷಿಗೆ ನಾವು ಸಂಕ್ರಾಂತಿಯಾಗ ಬರುವ ಆ ಶುಕ್ರವಾರ ಅಂದು ತೇರನ್ನು ಎಳೆದು ಗುರುವಾರ ಅಭಿಷೇಕ ಮಾಡಿ ಶುಕ್ರವಾರ ತೇರನ್ನು ಸಾಯಂಕಾಲ ಎಳಿತೇವೆ. ಮಗ್ಗಿ ಮುಂಜಾನೆ ಇರುತ್ತೆ. ಇದು ಸುತ್ತಮುತ್ತಿನ ಗ್ರಾಮದ ಎಲ್ಲರೂ ಸುಮಾರು ಒಂದು 10-12 ಸಾವಿರ ಜನ ಬಂದು ಪ್ರಸಾದ ತಗೋತಾರಂತ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ ನಾನು. ಒಂದು ಸುಮಾರು 8-9 ಕ್ವಿಂಟಲ್ ಹುಗ್ಗಿಯನ್ನು ಮಾಡ್ತಾರೆ ಮತ್ತು ಒಂದು 15ರಿಂದ 18 ಕ್ವಿಂಟಲ್ ಅಕ್ಕಿ ಸಾಂಬಾರು. ಅಂದ್ರೆ ಈ ಪ್ರಸಾದ ಮಹಾಪ್ರಸಾದ ಎಲ್ಲರೂ ಇವತ್ತಿನ ವಿಶೇಷವಾಗಿ ನಮ್ಮ ವಡಗಾಂವ್, ಸ್ಪೆಷಲಿ ವಡಗಾಂವ್ ಗ್ರಾಮದಲ್ಲಿ ಒಬ್ಬರು ಮನೆಯಲ್ಲಿ ಅಡಿಗೆ ಮಾಡೋದಿಲ್ಲ, ಎಲ್ಲರೂ ಪ್ರಸಾದ ಬಂದು ಮತ್ತು ನಾವು ಯಾರಿಗೂ ನಾವು ಕೇಳೋದಿಲ್ಲ, ತಾವಾಗೆ ಬಂದು ತಾವೇ ದಾಸೋಹಕ್ಕೆ ಇಲ್ಲಿ ತಾವೇ ಅವರಾಗೆ ಪ್ರತಿ ಊರಿನ ಜನ ಬಂದು ದಾಸೋಹಕ್ಕೆ ಕೆಲಸ ಮಾಡ್ತಾರೆ ಮತ್ತು ದಾಸೋಹಕ್ಕೂ ಎಲ್ಲರೂ ಸಹಾಯನೂ ಮಾಡ್ತಾರೆ ಅಂತ ಹೇಳಲು
ಸರ್, ಇದು ಎಷ್ಟು ವರ್ಷದಿಂದ ಇದೆ ಈ ಜಾತ್ರೆ ಉತ್ಸವ?
ಬಹಳಷ್ಟು ನಾವು ಹಿರಿಯರಿಂದ ನಡೀತಾ ಇದೆ. ಯಾಕಂದ್ರೆ ಊರು ಹುಟ್ಟಿದಾಗ ಹಿಡಿದು ನಮ್ಮ ಗಡಿ ಇದೆ, ಗಡಿ ನೋಡಿರ್ಬೇಕು ನೀವು. ನಮ್ಮ ವಡಗಾಂವ್ ದೇಶಮುಖ ಗ್ರಾಮದ ಒಂದು ಗಡಿ ಇದೆ ನಮ್ದು. ಆ ಗಡಿ ಯಾವಾಗ ಹುಟ್ಟಿದೆ ಅದು ವೀರಭದ್ರೇಶ್ವರ ಗುಡಿನೂ ಅವಾಗೇ ಇದೆ. ಯಾಕಂದ್ರೆ ಸೇಮ್ ಕಲ್ಲಿದೆ, ಎರಡು ಕಟ್ಟಿದ ನೋಡಿದ್ರೆ ಅದು. ಮತ್ತೆ ಹನುಮಂತರು ಕೂಡ ಇಲ್ಲಿನ ವಿಶೇಷವಾಗಿ ನಮ್ಮ ಹನುಮಂತರು ದಕ್ಷಿಣ ಮುಖಕ್ಕೆ ಇದೆ. ಹನುಮಂತರು ಯಾವ ದಕ್ಷಿಣ ಮುಖ ಇರ್ತದೆ ಬಹಳ ಶ್ರೇಷ್ಠ ಅಂತಾರೆ. ಆಗಿನ ದಕ್ಷಿಣ ಮುಖ ಕಟ್ಟಿದಂತ ಗುಡಿ ಹನುಮಂತರು ಸೇಮ್ ಮತ್ತು ವೀರಭದ್ರೇಶ್ವರ ಸಂಗಮೇಶ್ವರ ಗುಡಿ ಮತ್ತು ಇವೆಲ್ಲ ಸೇಮ್ ಕಟ್ಟಿದ್ದಾರೆ. ಆ ಹುಟ್ಟಿ ಅಂದ್ರೆ ಗುಡಿ ಯಾವಾಗ ಕಟ್ಟಿದ್ದಾರೆ ಅಂದ್ರೆ ಊರು ಹುಟ್ಟಿದಾಗೆ ಕಟ್ಟಿದ್ದಾರೆ ಇರ್ಬೋದು ಅಂತ ನಮ್ದು ಅನುಮಾನ ಇದೆ, ಇತಿಹಾಸ ಇದೆ. ಒಂದು ಸುಮಾರು ಒಂದು 500 ವರ್ಷದ ಇತಿಹಾಸ ಇದೆ ನಮ್ಮ ಗಡಿ ಇದ್ದು.
ಇದು ಹಿಂದೆ ಸರ್, ಇದು ಯಾರು ಇದು ಮಾಡ್ತಿದ್ರು ಸರ್? ಹಿಂದೆ ಯಾರು ನಡ್ಕೊಂಡು ಹೋಗ್ತಿದ್ರು ಸರ್?
ಹಿಂದೆ ದೇಶಮುಖ ನಡೆಸ್ತಿದ್ರು, ಅದೇ ಪರಂಪರೆ ನಾವು ನಡೆಸ್ತಾ ಇದ್ದೇವೆ. ಊರ್ ಜನ ಎಲ್ಲ ಕಮಿಟಿ ಇದ್ದೇವೆ, ಎಲ್ಲರೂ ಸೇರಿ ನಡೆಸ್ತಾ ಇದ್ದೇವೆ. ದೇವ್ರಂದ್ರೆ ಒಬ್ರು ಅಧ್ಯಕ್ಷರು ಬೇಕಲ್ಲ, ಅಧ್ಯಕ್ಷರು ನಾವಿದ್ದಾರೆ, ಅದನ್ನ ನಡೆಸೋರು ಎಲ್ಲರೂ ನಮ್ಮ ಊರಿನ ಜನ.
ಅಂದ್ರೆ ಎಲ್ಲ ಊರು ಜನ ನೀವು ಕೂಡಿ ಮಾಡೋದು
ಹಾ, ಮಾಡ್ತೇವೆ. ನಮ್ಮ ವಿಶೇಷವಾಗಿ ಎರಡು ನಮ್ಮ ಗ್ರಾಮದಲ್ಲಿ ದೊಡ್ಡ ಜಾತ್ರಾ ಮಹೋತ್ಸವ ನಡಿ ಜರುಗುತ್ತೆ. ಇದು ಒಂದು. ಮತ್ತು ನಮ್ಮ ಹೋಳಿ ಹುಣ್ಣಿ ಆದ್ಮೇಲೆ ಎರಡನೇ ದಿವಸಕ್ಕೆ ರಣಗಂಬ ತಾಯಿ ಅವರು, ಅದು ರಣವನ್ನು ನಮ್ಮ ಹಿಂದಕ್ಕೆ ರಣವನ್ನು ಗೆದ್ದಿ ರಣಗಂಬವನ್ನು ಊರಿನ ಜನ ಎಲ್ಲ ಬಂದು ಎಲ್ಲ ಅದು ವಿಶೇಷವಾಗಿ ಹೇಳೋದು ಅಂದ್ರೆ ಆ ಗ್ರಾಮದಲ್ಲಿ ಎಲ್ಲರೂ ನಮ್ಮ ಎಲ್ಲ ಕಾಸ್ಟ್ದವರು, ಒಂದೇ ಸಮುದಾಯ, ಎಲ್ಲ ಸಮುದಾಯ ಸೇರಿ, ಎಲ್ಲ ಗಂಡಸು ಮಕ್ಕಳು ಸೇರಿ ಹೆಣ್ಮಕ್ಳು ಅವತ್ತಿನ ದಿವಸ ಏರುವರೆಗೂ ಯಾರು ಬರೋದಿಲ್ಲ. ಆದರೆ ಅದು ಅವತ್ತಿನ ದಿವಸ ಎಲ್ಲರೂ, ಎಲ್ಲ ಗಂಡಸು ಮಕ್ಕಳು, ಎಲ್ಲ ಸಮಾಜದ ಎಲ್ಲರೂ ಸೇರಿ ಅವತ್ತು ವೈಭವದ ಆಚರಣೆ ಮಾಡ್ತೇವೆ.
ಸರ್. ಇವಾಗ ಒಂದು ರಥೋತ್ಸವ ಯಾವಾಗ ಚಾಲು ಐತೆ ಸರ್?
ರಥೋತ್ಸವ ಸಾಯಂಕಾಲ 5:30ರಿಂದ ಪ್ರಾರಂಭ ಆಗುತ್ತೆ.
5:30.
ಒಂದ್ ತಾಸು 1.5 ತಾಸು ನಡೆಯುತ್ತೆ.
ಹಾಗೆ ನಮ್ಮ ಜೊತೆಯಲ್ಲಿ ಹಿರಿಯ ಮುಖಂಡರಾದರೆ ಅವ್ರ ಜೊತೆಯಲ್ಲಿ ಮಾತಾಡೋಣ.
ತಮ್ಮೆಲ್ಲರಿಗೆ ಸ್ವಾಗತ ಬಯಸುತ್ತಾ, ಈ ವಡಗಾಂವ್ ಗ್ರಾಮದ ನಂದ ಅನಿಸಿಕೆ ಪ್ರಕಾರ ನಂದು ಏಜು 74 ಇದೆ ಇವಾಗ. ಇದಿಲ್ಲ ಮೊದಲು ಲಕ್ಷ್ಮೀಬಾಯಿ ಅಂತ ಹೇಳಿ ನಮ್ಮ ದೇಶಮುಕ್ತಿಯವರು ಇದ್ದರು. ನಮ್ದು ಏನು 18 ಊರಿಂದ ನಾವು ದೇಶಮುಖರು ಏನದ ಇಲ್ಲಿಂದು ಮುಖಂಡರಿದ್ದರು.
40 ಹಳ್ಳಿ 40 ಹಳ್ಳಿ.
ಆ ಮುಖಂಡರಿದ್ದರು. ಆ 40 ಹಳ್ಳಿದಾಗ ಆಗು ಹೋಗು ಎಲ್ಲ ವಿಶೇಷವಾಗಿ ಮುಖಂಡರಿದ್ದರು, ದೇಶಮುಖರಿದ್ದರು. ಆ ದೇಶಮುಖರ ಪ್ರಕಾರ ಇಲ್ಲಿ ಎಲ್ಲಾರು ನಾವೆಲ್ಲ ಸಮಾಜದವ್ರು ಕೂಡಿ ಇಲ್ಲಿ ಎಲ್ಲಿ ನಂಬರ್ ಸಮಾಜದಾಗ ಭೇದ ಭಾವನೆ ಇಲ್ಲ. ಏನೇ ಮಾಡ್ಲಿ, ಜಾತ್ರೆ ಮಾಡ್ಲಿ, ಮತ್ತೊಂದು ಎಡಗಮ್ ಜಾತ್ರೆ ಮಾಡ್ಲಿ, ಭದ್ರೇಶ್ವರ ಜಾತ್ರೆ ಮಾಡ್ಲಿ, ಅದಕ್ಕೆಲ್ಲ ಮುಖಂಡತ್ವ ದೇಶಮುಖರದು. ಆದ್ರೂ ಸಹಾಯಕ ಎಲ್ಲರಾಗಿ ನಾವು ಸಹಾಯಕ ನಿಂತು ಬಹಳ ಪಾರಂಪರ್ಯ ಅದ ಇದು. ಇವತ್ತಿನ ನಾವು ನೋಡಿ ನಿಂತು ಬಹಳ ವರ್ಷದಿಂದ ನಾವು ತಿಳಿತಾ ಇದೆ. 60 ವರ್ಷದಿಂದ ನಾನು ದೊಡ್ಡವಾಗಿ ತಿಳಿತಾ ಇದ್ದೀನಿ. 74 ವರ್ಷದಿಂದ ನಾನು ಓದ್ತಾ ಇದ್ದೀನಿ. ಅದಕ್ಕೆ ಮೊದಲು ದೇಶಮುಖ ಲಕ್ಷ್ಮೀಬಾಯಿ ಅಂತಿದ್ರು. ಅದ್ರ ಬಾದ್ ಇವ್ರು ಬಂದಾರ, ಇವರು ನಡ್ಕೊಂಡು ನಡೆದಾರ. ದೇವರಲ್ಲಿ ಹೋಯ್ತಾನ ಆ ವೀರಭದ್ರನ ಆಶೀರ್ವಾದ ಇನ್ನ ಮುಂದೆ ನಡೀಲಿ ಅಂತ ಹಾರೈಸ್ತೀನಿ.
ಈಗ ಮೊದಲು ಏನಾದ್ರು ತಾಯಿ ತಂದೆಯವರು ನಡ್ಸ್ಕೊಂಡು ನಿಂತಿದ್ರು, ಈಗ ಏನಾದ್ರು ಅಜ್ಜ
ನಮ್ಮ ಅಜ್ಜ ಅಜ್ಜ ಅಜ್ಜಿ ಎಲ್ಲ ನಡೆಸ್ತಿರು, ಈಗ ಇವ್ರು ನಡೆಸ್ಲತ್ತಾರ.
ನಾವು ಅವಾಗ ಹಾಕೊಂಡು
ಅಲ್ಲಿ ಅದ ನೋಡ್ರಿ ಎಲ್ಲ, ಎಲ್ಲಾರ್ದು ಅದ ನೋಡ್ರಿ, ಅಲ್ಲ ಸಂಬಂಧ ಆಯ್ತು.
ಪರಂಪರೆ ಊರ್ನೇ ತಲೆ ಅಂತ ಹೇಳಿರಿ. ಹಾಗೆ ನಮ್ಮ ಜೊತೆಯಲ್ಲಿ ಯುವ ಮುಖಂಡರಾದರೆ ಅವ್ರ ಜೊತೆಯಲ್ಲಿ ಮಾತಾಡೋಣ.
ವಡಗಾಂವ್ ಅಂತಂದ್ರೆ ಒಂದು ಇತಿಹಾಸ ಉಳ್ಳಂತ ಊರು. ಒಂದು ಬ್ರಿಟಿಷರ ಕಾಲದ ಅದಕ್ಕಿಂತ ಮುಂಚೆನೂ ಕೂಡ 40 ಹಳ್ಳಿಗಳಿಗೆ ಒಂದು ಒಡೆತನ ಅನ್ನುವಂಥ ಊರು ಅಂದ್ರೆ ಅದು ವಡಗಾಂವ್ ಇತ್ತು. ವಡಗಾಂವಕ್ಕೆ ಮೊದಲ ಹೆಸರು ಒಡೆಯರ ಊರು ಅಂತ ಇತ್ತು. ವಡಗಾಂವ್ ಅಂದ್ರೆ ಈ ಊರಿನಲ್ಲಿ, ಈ ಭಾಗದಲ್ಲಿ ಒಡೆಯರು ಅಂತಂದ್ರೆ ನಮ್ಮ ದೇಶಮುಖ ಪರಿವಾರದವರಿದ್ರು. ಅವರ ಒಂದು ನೇತೃತ್ವದಲ್ಲಿ ಪ್ರತಿ ವರ್ಷನೂ ಕೂಡ ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವವನ್ನು ಮಾಡ್ತಾ ಇದ್ದೇವೆ. ಒಂದು ಟ್ರೈನ್ ಸಾಗಬೇಕಾದ್ರೆ ಅದಕ್ಕೆ ಇಂಜನ್ ಬಹಳ ಸ್ಟ್ರಾಂಗ್ ಇರಬೇಕಾಗ್ತದೆ. ಅದಕ್ಕೆ ನಮ್ಮ ಊರಲ್ಲಿ ಏನೇ ಕಾರ್ಯಕ್ರಮ ಆದ್ರೂ ಕೂಡ ಒಂದು ಇಂಜನ್ ತರ ಯಾವುದೇ ಕಾರ್ಯಕ್ರಮ ಹೇಳ್ಕೊಂಡು ಹೋಗುವಂತ ಒಂದು ಪರಿವಾರ ಅಂತಂದ್ರೆ ನಮ್ಮ ದೇಶಮುಖ ಪರಿವಾರ. ಅವರು ಕೂಡ ಒಂದು ಕಾರ್ಯಕ್ರಮವನ್ನು, ಎಲ್ಲ ಕಾರ್ಯಕ್ರಮವನ್ನು ಎಲ್ಲರನ್ನೂ ಕೂಡ ತೆಗೆದುಕೊಂಡು ಬಹಳ ಉತ್ತಮವಾದಂತಹ ಕಾರ್ಯವನ್ನ ನಮ್ಮ ದೇಶಮುಖ ಪರಿವಾರದ ಮುಖಂಡರಾದಂತಹ ನಮ್ಮ ಬಸವರಾಜ್ ದೇಶಮುಖ ಸರ್ ಅವರು ನಮ್ಮ ಶರಣಬಸವೇಶ್ವರ ವಿಶ್ವವಿದ್ಯಾಲಯದ ಸೆಕ್ರೆಟರಿಗಳಾಗಿದ್ದಾರೆ. ಅವರಿಗೂ ಕೂಡ ಅವರೆಲ್ಲರೂ ನಮ್ಮೆಲ್ಲ ವಡಗಾಂವ್ ಗ್ರಾಮದ ಸಮಸ್ತರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿರುವಂತಹ ಧನ್ಯವಾದಗಳನ್ನು ಸಲ್ಲಿಸಿ ಈ ಜಾತ್ರಾ ಮಹೋತ್ಸವ ಹಿಂಗೆ ಅಭಿವೃದ್ಧಿ ಪಡಿಸಬೇಕು ಅಂತ ನಾವು ಅವರಲ್ಲಿ ವಿನಂತಿಸ್ಕೊಳ್ತೀವಿ.
ಧನ್ಯವಾದಗಳು. ಈಗ ಏನಂದ್ರು ಇಲ್ಲಿ ಜಾತ್ರೆ ಮಹೋತ್ಸವ ಏನಂದ್ರು ವಡಗಾವ್ ವೀರಭದ್ರೇಶ್ವರ ಜಾತ್ರೆ ಅಂದ್ರೆ ಬಹಳಷ್ಟು ದಿವಸದಿಂದ ಅವರ ಅಜ್ಜ ಅಜ್ಜರಿಂದ ಪಿಡನ್ ಪಿಡಿ ನಡ್ತಿದೆ ಅಂತ ನಮ್ಮ ಬಸವರಾಜ್ ದೇಶಮುಖರಾದರೆ ಹಾಗೂ ಇಲ್ಲೇ ಕಮಿಟಿ ಅಧ್ಯಕ್ಷರಾದರೆ, ಮತ್ತೇನಂದ್ರೆ ಅವರು ನೇತೃತ್ವದಲ್ಲಿ ಹಾಗೂ ಊರಿನ ಗಣ್ಯ ವ್ಯಕ್ತಿ ನೇತೃತ್ವದಲ್ಲಿ ಎಲ್ಲರದು ಇದು ನಡ್ತಿದೆ ಅಂತಂದು ಈಗ ದೇಶಮುಖ್ ಸಾಹೇಬರು ಇಷ್ಟೊತ್ತಿಗೆ ಮಾತಾಡಿದ್ದಾರೆ. ಅದ್ರ ಸಲುವಾಗಿ ಈಗ ಏನಂದ್ರು ಇಲ್ಲಿ ಜನರು ಎಷ್ಟು ಹಾಗೂ ಪ್ರಸಾದ ಇದೆ, ಪ್ರಸಾದ ಕೂಡ ಇದೈತೆ. ಹಾಗಂದ್ರೆ ಭಕ್ತಾದಿಗಳೆಲ್ಲ ಪ್ರಸಾದ ತಗೊಳಕ್ ಬಂದಿದ್ದಾರೆ. ಹಾಗೆ ಮತ್ತೇನಂದ್ರು ದೇಶಮುಖ ಅವರು ಬಹಳಷ್ಟು ಇದರಿಂದ ಹಾಗೆ ದೇಶಮುಖರು ಬಹಳಷ್ಟು ವ್ಯವಸ್ಥೆಯಿಂದ ಬುದ್ಧಿ ಹಾಗೂ ಎಲ್ಲ ಇದರಿಂದ ಪ್ರಸಾದ ಮುಖಾಂತರ ಬಹಳಷ್ಟು ವ್ಯವಸ್ಥೆ ಮಾಡಿದ್ದಾರೆ. ಹಾಗೇನಂದ್ರೆ ಇಲ್ಲಿ ಜನರು ಎಲ್ಲರೂ ಕೂಡಿ ಇಲ್ಲಿ ಬಹಳಷ್ಟು ಮಾಡುತ್ತಿದ್ದಾರೆ. ಅದರ ಸಲುವಾಗಿ ಈ ಜನರು ಬಹಳಷ್ಟು ಇಲ್ಲಿ ವೀರಭದ್ರೇಶ್ವರರ ಅವರ ನೆನಪಿನಲ್ಲಿ ಬಹಳಷ್ಟು ಇಲ್ಲಿ ಕಮಿಟಿ ಅಧ್ಯಕ್ಷರು ಬಸವರಾಜ್ ದೇಶಮುಖ್ ಅವರು ಹೇಳಿದ್ದಾರೆ. UPPE news Bidar 24x7 ವರದಿಗಾರರಾದ ಜೈವಂತ್ ಮೇತ್ರೆ ಚಿಂತಾಕಿ.
ಪ್ರೀತಿ ದೊಡ್ಡದು. ಜೋರಾದ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಅವನಿಗೆ ಸ್ವಾಗತವನ್ನು ಕೋರ್ಬೇಕು. ಯಾಕಂದ್ರೆ ತಬಲಾ ಎಲ್ರಿಗೂ ಬಾರ್ಸ್ಲಕ್ ಬರ್ತದ, ಆದ್ರೆ ನುಡಿಸ್ಲಕ್ ಬರಲ್ಲ. ಒಂದೊಂದು ಅಕ್ಷರ ಕೂಡ ನುಡಿಸ್ತಾನೆ ತಬಲದ ಮೇಲೆ. ಮುಂದೆ ಮುಂದೆ ಇನ್ನ ನೋಡೋಣ, ಒಂದೊಂದು ರೈಲು ಯಾವ ರೀತಿ ಓಡ್ತದ, ಕುದುರೆ ಯಾವ ರೀತಿ ಓಡ್ತದ, ಅದನ್ನ ಪ್ರತಿಯೊಂದು ತಬಲಾ ವಾದನದ ಮೂಲಕ ನಮ್ಗೆಲ್ರಿಗೂ ತೋರಿಸ್ತಾರೆ. ಇನ್ನೊಂದು ಸೋಲೋ ಅಂತ ಹೇಳಿರ್ತದ, ಇವ್ರಿಬ್ಬರದೇ ಮಾತುಗಳು ನಡೀತಾ ಇರ್ತಾವ, ಹಾರ್ಮೋನಿಯಂದು ತಬಲದು. ಅದನ್ನ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ತೋರಿಸ್ಕೊಡ್ತಾರೆ ನಮ್ಗ. ಎಲ್ಲ ಬಂದಂತ ಭಕ್ತಾದಿಗಳು, ಸಮಸ್ತ ಭಕ್ತಾದಿಗಳು ಶಾಂತ ರೀತಿಯಿಂದ ದರ್ಶನವನ್ನು ಮಾಡಿಕೊಂಡು ಪ್ರಸಾದವನ್ನ ಸ್ವೀಕಾರ ಮಾಡಿಕೊಂಡು ಈ ಸಂಗೀತದ ಸವಿಯನ್ನ ಸವಿಬೇಕು. ನೆರಳಲ್ಲಿ ಕುಂತು ಒಂದು ಭಕ್ತಿ ಭಾವದಲ್ಲಿ ಎಲ್ಲರೂ ಮುಳುಗ್ಬೇಕಂತ ಹೇಳಿ ತಮ್ಮನ್ನೆಲ್ಲರೂ ಸವಿನಯ ವಿನಂತಿಯನ್ನು ಮಾಡ್ಕೊಂಡ ಮುಂದಿನ ಒಂದು ಸಂಗೀತ ಸೇವೆಯನ್ನ ವೀರಭದ್ರೇಶ್ವರರ ಒಂದು ಸಂಗೀತ ಸೇವೆಯನ್ನ ಸಲ್ಲಿಸಬೇಕಾಗಿ ಅವರಲ್ಲಿ ಹರ್ಷವರ್ಧನಲ್ಲಿ ಕೇಳ್ಕೊತಾರೆ.
ಈ ನಮ್ಮ ಬಾಬುರಾವ್ ಸರ್ ಹೇಳ್ದಂಗ ಮೂರು ಚಿಕ್ಕದು ಕೀರ್ತಿ ದೊಡ್ಡದು. ಇವ್ರು ಹೆಂಗಂದ್ರೆ ಒಂದೇ ಬಿಸಿ ಇದ್ದಂಗ ಅವ್ರ 70 ಇವ್ರದ್ದು 20 ಅಲ್ರಿ, ಒಂದೇ ಬಿಸಿ ಇಲ್ಲೇ ಒಂದ್ 2-3 ವರ್ಷ ಫರಕ್ ಇರ್ಬೋದು. ಬಹಳ ಅಂದ್ರೆ ಬಹಳ ಸಣ್ಣ ವಯಸ್ಸಿನಲ್ಲಿ ಬಹಳ ಒಳ್ಳೆಯ ಸೇವೆಯನ್ನು ಸಲ್ಲಿಸಲಿಕ್ಕೆ ಪರಮಾತ್ಮನೇ ಆಗ್ಲಿಕ್ಕೆ ಏನ್ ಬರ್ಲಿಕ್ಕೆ ಜಾತ್ರಾ ಮಹೋತ್ಸವಕ್ಕೆ ಆಗ್ಲಿಲ್ಲ ಅಂತವ್ರಿಗೆ, ಅಥವಾ ಏನೋ ಒಂದು ಕೆಲಸದ ನಿಮಿತ್ತವಾಗಿ ನಾವು ಹೋಗ್ಬೇಕು ಅನ್ನುವಂಥವ್ರಿದ್ರೆ ಅಂಥವ್ರಿಗೂ ಕೂಡ ಕಾರ್ಯಕ್ರಮವನ್ನು ಮಿಸ್ ಆಗಬಾರದು ಅನ್ನುವಂತಹ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಕಾರ್ಯಕ್ರಮ ಎಲ್ಲಿ ಬಿಡ್ಲಾಗ್ತೋ ನಾವು ನೋಡೋರು ಆಲಿಸಬಹುದು ಅನ್ನುವಂಥ ಮಾತನ್ನ ಇಲ್ಲಿ ತಿಳಿಸ್ತಾ ಇದ್ದೀವಿ.
ಸರ್ ನಮಸ್ಕಾರ. ಸಾಂಬಾರ್.
ಎಲ್ಲ ಭಕ್ತಾದಿಗಳಿಗೆ ಜಾಗ ನಮ್ಗಾಗಿದೆ, ಚಂದ ಕುಂತ್ಕೊಂಡು ಆರಾಮಾಗಿ ಸಂಗೀತವನ್ನ ಸವಿಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಬಹಳಷ್ಟು ಜಾಗ ಇಲ್ಲಿ ಹಾಗಾಗಿ ಕುಂದ್ರಬಾರ್ದು, ಬಂದು ಕುಂತ್ರೆ ಇನ್ನೂ ಬಹಳಷ್ಟು ಎಲ್ಲರೂ ಎಲ್ಲರೂ ಸಮಯವಾಗಿ ಸಂಗೀತದ ಸೇವೆಯನ್ನು ಸವಿಬೇಕಾಗಿ ಮತ್ತೊಮ್ಮೆ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ.
ಗಣಸರಿಗೆ ಎಕ್ಕಡ್ ಮಾಡ್ಯಾರ, ಚಲೋ ಮಾಡ್ಯಾರ ಇದು. ಏ ಈಸಪ್ಪ, ಜರ ಇದು.
वो तो गली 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 हरि गुण गाने। वो तो गली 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 हरि गुण गाने लगे।
ಇಲ್ಲಿವರೆಗೆ ಬಹಳ ಸುಂದರವಾದ ಗೀತೆಯನ್ನು ಆಲಿಸಿ.
ಈ ವರ್ಷದ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಕಡೆಗೆ ಆಗಮಿಸಿರುವಂತಹ ಎಲ್ಲ ಭಕ್ತಾದಿಗಳಿಗೆ ನಮ್ಮ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಕಮಿಟಿ ವತಿಯಿಂದ ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಬಯಸ್ತಾ, ಆಗಮಿಸಿರುವಂತಹ ಎಲ್ಲ ಭಕ್ತಾದಿಗಳು ಅಗ್ಗಿಯನ್ನು ತುಳಿದು ಸರ್ವೇ ಸಾಮಾನ್ಯ ದೇವರ ದರ್ಶನವನ್ನು ಮಾಡಬೇಕು. ಯಾಕಂದ್ರೆ ಯಾರೂ ಕೂಡ ಬಗರಲ್ಲ ದರ್ಶನವನ್ನು ಮಾಡಬಾರ್ದು. ಯಾಕಂದ್ರೆ ಎಲ್ಲರೂ ಕುಳಿತಿರ್ತಕ್ಕಂಥ ಸ್ಥಳದಲ್ಲಿ ಒಂದೊಂದು ರೀತಿಯಾಗಿ ನಾವು ಮಾತಾಡಿ ಸಾವಿರದ ಭಕ್ತರು ಎಲ್ಲರೂ ದರ್ಶನ ಮಾಡಿಕೊಂಡು ದಯಮಾಡಿ ಆಗಮಿಸಿರುವಂತಹ ಎಲ್ಲ ಭಕ್ತಾದಿಗಳು ಲೈನ್ನಲ್ಲಿ ದರ್ಶನವನ್ನು ಮಾಡಿಕೊಂಡು ಎಲ್ಲರೂ ಕೂಡ ನೀವು ಕೊಡಬೇಕು ಅಂತೇಳಿ ವಿನಂತಿಸಿಕೊಂಡು ಈ ಪ್ರಸಾದವನ್ನು ನಾವು ಕೊಡಲಿಕ್ಕೆ ಪ್ರಮುಖ ಪ್ರಯತ್ನ ಅಂತ ವಿನಂತಿಯನ್ನು ಮಾಡ್ತೀವಿ. ನಂತರ ಈ ಬಾರಿಯ ಸಂಗೀತ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿರ್ತಕ್ಕಂಥ ನಮ್ಮ ತಂಡಕ್ಕೆ ನೋಡ್ರಿ ಅವರ ಖ್ಯಾತನಾದ ದೇವರಾಗಿರ್ತಕ್ಕಂಥ ಸಂಗೀತ ಅವರು 100 ರೂಪಾಯಿಗಳ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರ ಕುಟುಂಬ ಮಂಗಳಪೂರ್ವಕ ಸಲ್ಲಿಸಿ.
ತಮೆ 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 ತಮೆ. ಆಯ್ತು ರೀ ಸರ್.
ಅಲ್ಲ ಅಲ್ಲ, ಇಲ್ಲಿ ಒಳಗೆ ಹೊಂಟ್ರಿ ಅದ್ರ ಕಡೆ ಅಂದ ಇಲ್ಲ.
ಥೋಡ ನಿಮ್ಮದು ಭೀ ಬರ್ಬೇಕಂತ ಇದು ಮಾಡೋದ್ರಿ.
ಇಲ್ಲ ಇಲ್ಲ, ಬರ್ಲಿ ಅಲ್ಲಿ.
ನಮ್ ಚಿಕಣಿ ಏನೋ ಅನಾಥ ಮಾಡದಾನ.
ಹೋಗಿದ್ದಾರೆ ಬೇಡ.